ನಾವುಗಳು ಕೃಷ್ಣ ಪರಮಾತ್ಮನ ಕುರಿತು ಮತ್ತು ಕೃಷ್ಣ ಮಹಿಮೆಯನ್ನು ಕುರಿತು ಮಾತನಾಡುವಾಗ ಒಂದು ಶ್ಲೋಕವನ್ನು ಹೇಳುತ್ತೇವೆ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವಂ ಎಂದು. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವಂ ಎಂದು. ಬರೀ ಕೃಷ್ಣ ಕೃಪೆ ಮಾತ್ರವಲ್ಲ, ಬರೀ ಕೃಷ್ಣ ಕೃಪೆ ಮಾತ್ರವಲ್ಲ, ಗುರುಕೃಪೆಯೂ ಕೂಡ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಎಂಬುದನ್ನು ನಾವುಗಳು ಮರೆಯಕೂಡದು. ಗುರು ಕೂಡ ಮೂಕನನ್ನು ಮಾತುಗಾರನನ್ನಾಗಿಸುತ್ತಾನೆ. ಬೌದ್ಧಿಕ ಹೆಳವನನ್ನು, ಪಂಗುವನ್ನು ಬೌದ್ಧಿಕ ಶಿಖರಾರೋಹಣ ಮಾಡುವಂತೆ ಮಾಡುತ್ತಾನೆ. ಗುರು ಶಿಷ್ಯನನ್ನು ಕೈ ಹಿಡಿದು ಅಸತ್ತಿನಿಂದ ಸತ್ತಿನೆಡೆಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ ಮತ್ತು ಮರ್ತ್ಯಲೋಕದಿಂದ ಅಕ್ಷರಾಮೃತದಿಂದ ಕೂಡಿದ ಅಕ್ಷರ ಜಗತ್ತಿಗೆ, ಅಮೃತಲೋಕಕ್ಕೆ ಕರೆತರುತ್ತಾನೆ. ಇದು ನಮ್ಮ ಸ್ವಾನುಭವದ ಮಾತು. ನೀವು ಕೂಡ ಇಂಥೊಂದು ಮಾತಿಗೆ, ಇಂಥೊಂದು ಅನುಭವಕ್ಕೆ ವೇದಿಕೆಯಾಗಿರುತ್ತೀರಿ. ಶಿಕ್ಷಕರು ನಮ್ಮ ದೇಶದ ಸಂಪತ್ತು, ಶಿಕ್ಷಕರು ನಮ್ಮ ದೇಶದ ಆಸ್ತಿ, ಅವರು ನಮ್ಮ ದೇಶದ ಅಸೆಟ್ಟು, ಟ್ರೆಸರು, ಅವರು ನಮ್ಮ ದೇಶದ ನಿಧಿನಿಕರ, ಅವರು ನಮ್ಮ ದೇಶದ ಭಂಡಾರ, ಅವರು ನಮ್ಮ ದೇಶದ ಜ್ಞಾನ ಭಂಡಾರ, ಅವರು ನಮ್ಮ ದೇಶದ ಅನುಭವ ಮಂಟಪ. ಶಿಕ್ಷಕರು ನಮ್ಮ ದೇಶದ ಬೆಳಕು. ದೇವರಿಗಿಂತಲೂ ಮುಂಚೆ ಅವರನ್ನು ನಾವು ಕರುಣಾಳು ಬಾ ಬೆಳಕೆ ಕೈ ಹಿಡಿದು ನಡೆಸೆಮ್ಮನು ಎಂದು ಕರೆಯಬೇಕಿದೆ. ದೇವರಿಗಿಂತಲೂ ಮುಂಚೆ ಅವರನ್ನು ನಾವು ಕರುಣಾಳು ಬಾ ಬೆಳಕೆ ಕೈ ಹಿಡಿದು ನಡೆಸೆಮ್ಮನು ಎಂದು ಕರೆಯಬೇಕಿದೆ. ಅವರಲ್ಲಿ ಹಾಗೆಂದು ನಾವು ಪ್ರಾರ್ಥಿಸಬೇಕಿದೆ. ಇಲ್ಲಿ ಬೆಳಕು ಎಂದರೆ ಗುರು, ಇಲ್ಲಿ ಬೆಳಕು ಎಂದರೆ ಗುರು. ನಮ್ಮನ್ನು ಕೈ ಹಿಡಿದು ನಡೆಸುವ ಗುರು ಜ್ಯೋತಿ ಸ್ವರೂಪ. ಆತನೂ ಕೂಡ ಒಂದು ಜ್ಯೋತಿರ್ಲಿಂಗ. ಗುರು ಜ್ಯೋತಿ, ಗುರು ಬೆಳಕು.
ಕರುಣಾಳು ಬಾಬೆಳಕೆ ಮುಸುಕಿದಿ ಮಬ್ಬಿನಲಿ ಕೈ ಹಿಡಿದು ನಡೆಸೆನ್ನನು. ಕರುಣಾಳು ಬಾಬೆಳಕೆ ಮುಸುಕಿದಿ ಮಬ್ಬಿನಲಿ ಕೈ ಹಿಡಿದು ನಡೆಸೆನ್ನನು. ಇರುಳು ಕತ್ತಲೆಯ ಗವಿ ಮನೆ ದೂರ, ಇರುಳು ಕತ್ತಲೆಯ ಗವಿ ಮನೆ ದೂರ, ಕನಿಕರಿಸಿ ಕೈ ಹಿಡಿದು ನಡೆಸೆನ್ನನು. ಕರುಣಾಳು ಬಾಬೆಳಕೆ ಮುಸುಕಿದಿ ಮಬ್ಬಿನಲಿ ಕೈ ಹಿಡಿದು ನಡೆಸೆನ್ನನು. ಹೇಳಿ ನನ್ನಡಿ ಇಡಿಸು, ಹೇಳಿ ನನ್ನಡಿ ಇಡಿಸು, ಬಲುದೂರ ನೋಟವನು ಕೈ ಹಿಡಿದು ನಡೆಸೆನ್ನನು. ಕೇಳೆನೆ ಒಡನೆಯೇ ಸಾಕು ನನಗೊಂದು ಹೆಜ್ಜೆ, ಕೇಳೆನೆ ಒಡನೆಯೇ ಸಾಕು ನನಗೊಂದು ಹೆಜ್ಜೆ, ಕೈ ಹಿಡಿದು ನಡೆಸೆನ್ನನು. ಕರುಣಾಳು ಬಾಬೆಳಕೆ ಮುಸುಕಿದಿ ಮಬ್ಬಿನಲಿ ಕೈ ಹಿಡಿದು ನಡೆಸೆನ್ನನು. ಮುನ್ನ ಇಂತಿರದಾದೆ, ಮುನ್ನ ಇಂತಿರದಾದೆ ನಿನ್ನ ಬೇಡದೆ ಹೋದೆ, ಮುನ್ನ ಇಂತಿರದಾದೆ ನಿನ್ನ ಬೇಡದೆ ಹೋದೆ, ಇಷ್ಟು ದಿನ ಸಲಹಿರುವೆ ಈ ಮೂರ್ಖನನು ನೀನು, ಮುಂದೆಯೂ ಕೈ ಹಿಡಿದು ನಡೆಸದಿಹೆಯ. ಇಷ್ಟು ದಿನ ಸಲಹಿರುವೆ ಈ ಮೂರ್ಖನನು ನೀನು, ಮುಂದೆಯೂ ಕೈ ಹಿಡಿದು ನಡೆಸದಿಹೆಯ. ಕರುಣಾಳು ಬಾಬೆಳಕೆ ಮುಸುಕಿದಿ ಮಬ್ಬಿನಲಿ ಕೈ ಹಿಡಿದು ನಡೆಸೆನ್ನನು. ಕಷ್ಟದಡವಿಯ ಕಳೆದು, ಕಷ್ಟದಡವಿಯ ಕಳೆದು ಬೆಟ್ಟ ಹೊಳೆಗಳ ಹಾದು ಇರುಳನ್ನು ನೂಕದಿಹೆಯ. ಕಷ್ಟದಡವಿಯ ಕಳೆದು ಬೆಟ್ಟ ಹೊಳೆಗಳ ಹಾದು ಇರುಳನ್ನು ನೂಕದಿಹೆಯ. ಕರುಣಾಳು ಬಾಬೆಳಕೆ ಮುಸುಕಿದಿ ಮಬ್ಬಿನಲಿ ಕೈ ಹಿಡಿದು ನಡೆಸೆನ್ನನು. ಬೆಳಗಾಗ ಹೊಳೆಯದೆ ಹಿಂದೊಮ್ಮೆ ನಾನೊಲಿದು ಈ ನಡುವೆ ಕಳಕೊಂಡ ದಿವ್ಯ ಮುಖವನಗುತ. ಬೆಳಗಾಗ ಹೊಳೆಯದೆ ಹಿಂದೊಮ್ಮೆ ನಾನೊಲಿದು ಈ ನಡುವೆ ಕಳಕೊಂಡ ದಿವ್ಯ ಮುಖವ ನಗುತ. ಕರುಣಾಳು ಬಾಬೆಳಕೆ ಮುಸುಕಿದಿ ಮಬ್ಬಿನಲಿ ಕೈ ಹಿಡಿದು ನಡೆಸೆನ್ನನು. ಕರುಣಾಳು ಬಾಬೆಳಕೆ ಮುಸುಕಿದಿ ಮಬ್ಬಿನಲಿ ಕೈ ಹಿಡಿದು ನಡೆಸೆನ್ನನು. ಈ ರೀತಿಯಾಗಿ ನಾವು ಗುರುವಿನಲ್ಲಿ ಅಲವತ್ತುಕೊಳ್ಳಬೇಕಾಗಿದೆ, ಪ್ರಾರ್ಥಿಸಿಕೊಳ್ಳಬೇಕಾಗಿದೆ. ಕರುಣಾಳು ಬಾಬೆಳಕೆ ಈ ಕವನವನ್ನು ಮೂಲತಃ ಬರೆದವರು ಜಾನ್ ಹೆನ್ರಿ ನ್ಯೂಮನ್ರವರು. ಅವರು ಆಂಗ್ಲ ಭಾಷೆಯಲ್ಲಿ ಲೀಡ್ ಕೈಂಡ್ಲಿ ಲೈಟ್ ಎಂಬ ಕವಿತೆಯನ್ನು ಬರೆಯುತ್ತಾರೆ. ಆ ಕವಿತೆಯನ್ನು, ಆ ಆಂಗ್ಲ ಕವಿತೆಯನ್ನು, ಆ ಇಂಗ್ಲೀಷ್ ಕವಿತೆಯನ್ನು ಸುಂದರ, ಅತಿ ಸುಂದರವಾಗಿ, ಮನೋರಮಣೀಯವಾಗಿ, ಮನೋಹರಣೀಯವಾಗಿ ಅನುವಾದಿಸಿದ ಕೀರ್ತಿ ನಮ್ಮ ನಾಡಕವಿ BM Shri ಅವರದು. BM ಶ್ರೀಕಂಠಯ್ಯನವರ ಈ ಕವನ ಮೂಲ ಕವಿತೆಗಿಂತ ಸಾವಿರ ಸಾವಿರ ಪಾಲು ಆಪ್ತವೆನಿಸುತ್ತದೆ.